ಹಾಗೂ ನಮ್ಮ ಸಿ ಡಾಕ್ಟರ್ ಶಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿ ನಾಯಕರನ್ನು ಕಲಾಧಿಕಾರಿ ನಡೆಸಿಕೊಳ್ಬೇಕು ಅಂದಿನ ಪತ್ರಿಕಾಗೋಷ್ಠಿಯ ಮೊದಲನೇ ವಿಷಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಅಲಾರ್ಡ್ಗಳನ್ನು ಅಲಾಟ್ ಮಾಡಿದ್ರ ಬಗ್ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಮೂಡಾವತಿಯಿಂದ ಪ್ಲಾಟ್ ತಗೊಂಡಿದ್ದು ಒಂದು ಕುಟುಗಳು ವ್ಯವಹಾರ ಏನಂದ್ರೆ ಲ್ಯಾಂಡ್ ಅವರು ಕೊಟ್ಟಿದ್ದಾರೆ ಮೂಡಾದವರು ಅವ್ರಿಗೆ ಪ್ಲಾಟ್ ಕೊಟ್ಟಿದ್ದಾರೆ ಅದು ಯಾವುದೇ ಹಗರಣ ಅಲ್ಲ ಮತ್ತು ಕುಕ್ಕೂ ತಗೊಂಡಿಲ್ಲ ಭೂಮಿಯ ಬದಲಿಗೆ ಪ್ಲಾಟ್ ಕೊಟ್ಟಿದ್ದಾರೆ ಅದು ತೊಂಬತ್ತೆರಡರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಅದು ದೇವನೂರು ಬಡಾವಣೆ ಹೆಸರಿನ ಮೇಲೆ ಅಲ್ಲಿ ಬಡಾವಣೆ ನಿರ್ಮಾಣ ಆಗ್ತಾ ಇದೆ ಅಲ್ಲಿ ಮೂರಕರೆ ಹದಿನಾರು ಗುಂಟೆ ಒಬ್ಬರು ಸೈನಿಕ ಹೆಸರಿನ ಒಡೆತನದ ಜಮೀನು ಅದು ಸರ್ಕಾರದ ಅಧಿಸೂಚನೆ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತ ತೊಂಬತ್ತೆಂಟರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಅಂದ ಅದಕ್ಕೆ ಕೈ ಬಿಟ್ಟಿರ್ತಾರೆ ಬಡಾವಣೆಯಲ್ಲಿ ಆ ನಂತರ ಎರಡ್ ಸಾವಿರದ ಮೂರರಲ್ಲಿ ಮೈಸೂರು ವಿಶೇಷ ಭೂ ಸ್ವಾಧೀನಕ್ಕೆ ಅವರು ಮೂಲ ಖಾತೆದಾರ ಹೆಸರಿಗೆ ಕೈ ಬಿಟ್ಟು ವಾಪಸ್ ಸ್ಕ್ರೀನಿಂಗ್ ಅವರಿಂದ ಮಲ್ಲಿಕಾರ್ಜುನ್ ಅವರು ಮೂರು ಎಕರೆ ಹದಿನಾರು ಗುಂಟೆ ಭೂಮಿಯನ್ನು ಖರೀದಿ ತಗೋತಾರ ಮಲ್ಲಿಕಾರ್ಜುನ್ ಅವರು ಈ ಭೂಮಿ ಕೃಷಿ ಬದಲಿಗೆ ಪಶು ಅಲ್ಲಿ ಅದೇನಿರ್ತದೆ ಲೇಔಟ್ ಪ್ರಾಜೆಕ್ಟ್ ಪ್ಲಾನ್ ಅಲ್ಲಿ ಕೃಷಿ ಭೂಮಿ ಅಂತ ಇರ್ತದೆ ಅದನ್ನ ವಸತಿ ಉದ್ದೇಶಕ್ಕೆ ಬದಲಾಯಿಸಲು ಖರ್ಚು ಕೊಡ್ತಾರ ಆಮೇಲೆ ಮಲ್ಲಿಕಾರ್ಜುನವರು ಮಲ್ಲಿಕಾರ್ಜುನ ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯನವರ ಹೆಂಡತಿಯ ಸಹೋದರ ಅವರು ಆ ಜಮೀನನ್ನ ತಮ್ಮ ಸಹೋದರಿಗೆ ಶ್ರೀಮತಿ ಪಾರ್ವತಿಯವರು ಧರ್ಮ ಸಿದ್ದರಾಮಯ್ಯನವರ ಧರ್ಮಪತ್ನಿ ಅವರು ಅವರಿಗೆ ದಾನ ರೂಪದಲ್ಲಿ ಅಥವಾ ಕಾಣಿಕೆ ರೂಪದಲ್ಲಿ ಅದಕ್ಕೆ ಆ್ಯಕ್ಚುಲಿ ದಾನ ಅನ್ನಬಾರದು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅವರು ಸಹೋದರಿಗೆ ಮತ್ತು ಮನೆಯವರಿಗೆ ಸಂಬಂಧಿಕರಿಗೆ ದಾನ ಅಂತ ಹೊಡೆದಿಲ್ಲ ಇದು ಪತ್ರಿಕೆಗಳಲ್ಲಿ ಇದೆ ಅದು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅವರು ಆಮೇಲೆ ಮೂರ ಎಕರೆ ಈ ಭೂಮಿಯನ್ನು ಹದಿನಾರು ಗಂಟೆ ಭೂಮಿಯನ್ನು ಮೂಡಾದವರು ಮತ್ತೆ ಸ್ವಾಧೀನಪಡಿಸಿಕೊಳ್ತಾರೆ ಅವಾಗ ಮೂಡಾದವರು ಶ್ರೀಮತಿ ಪಾರ್ವತಿಯವರಿಗೆ ಮೂರ ಎಕರೆ ಭೂಮಿಯ ಬದಲಾಗಿ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ ಪರಿಹಾರ ಬೇಕಾಗಿಲ್ಲ ನಮ್ಮ ಜಮೀನೇ ಬಿಟ್ಟುಕೊಡ್ರಿ ಅಥವಾ ನಮ್ಗೆ ಆಸ್ತಿನೇ ಕೊಡ್ರಿ ಅಂತ ಹೇಳ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂಡ ಸಭೆಯಲ್ಲಿ ಆ ಜಮೀನು ನೀಡುವ ಬಗ್ಗೆ ಚರ್ಚೆ ಆಗ್ತದೆ ಆ ವಿಷಯ ಮುಂದೂಡ್ತಾರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚರ್ಚೆ ಬರ್ತದೆ ಆಮೇಲೆ ಎರಡ್ ಸಾವಿರದ ಹದಿನಾಲ್ಕು ಒಂಬತ್ತರಲ್ಲಿ ಚರ್ಚೆ ಮುಂದೂಡ್ತಾರೆ ಸಾವಿರದ ಹದಿನಾಲ್ಕು ಹನ್ನೆರಡನೇ ತಿಂಗಳು ಒಂದನೇ ತಾರೀಕಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದವರು ಭೂ ಸ್ವಾಧೀನ ಕಾಯ್ದೆ ಎನ್ನುವ ಶೇಕಡ ಐವತ್ತರ ಅನುಪಾತದಲ್ಲಿ ಪ್ಲಾಟ್ ಪ್ಲಾಟ್ಗಳನ್ನು ಶ್ರೀಮತಿ ಪಾರ್ವತಿ ಏನಿದ್ದಾರೆ ಸಿದ್ದರಾಮಯ್ಯವ್ರ ಪತ್ನಿಯವರು ಅವರಿಗೆ ಕೊಡ್ಲಾಕ ಒಪ್ಕೋತಾರ ಆಮೇಲೆ ಎರಡ್ ಸಾವಿರದ ಹದಿನೇಳು ಹದಿನೈದು ಹನ್ನೆರಡು ಎರಡ್ ಸಾವಿರದ ಹದಿನೇಳರಲ್ಲಿ ಫಲಾನುಭವಿಗಳಿಗೆ ನಿವೇಶನ ಸಂಬಂಧ ಮೂಡೆಯಲ್ಲಿ ಚರ್ಚೆ ಆಗ್ತದೆ ಫಲಾನುಭವ್ರೆ ಯಾರು ಇವರು ಯಾರು ಜಮೀನು ಕೊಟ್ಟಿರ್ತಾರೆ ಕೆಲವರು ಭೂ ಸ್ವಾಧೀನಿರ್ತಾರೆ ಬದಲಿ ಜಮೀನು ಟ್ರೀಟ್ ಮಾಡ್ತಾರೆ ಆಮೇಲೆ ಆ ವಿಷಯನೂ ಹದಿನೈದು ಹನ್ನೆರಡು ಹದಿನೇಳರಂದು ಎರಡ್ ಸಾವಿರದ ಹದಿನೇಳರಂದು ಮತ್ತೆ ಮುಂದೂಡ್ತಾರೆ ಆ ವಿಷಯ ಆಮೇಲೆ ಎರಡ್ ಸಾವಿರದ ಹದಿನೇಳರಲ್ಲಿ ಭೂಸ್ವಾಧನ ಪ್ರಕ್ರಿಯೆಯಲ್ಲಿ ಪಾರ್ವತಿಯವರ ಜಮೀನನ್ನು ಬಳಸಿಕೊಂಡಿರುವುದರಿಂದ ಬದಲಿನ ಯೋಜನೆಯನ್ನು ಹೇಳಿದ್ರು ಮತ್ತೆ ತೀರ್ಮಾನ ಮಾಡ್ತಾರೆ ಒಂಬತ್ತು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಶೇಕಡಾ ಐವತ್ತು ನಿಯಮ ಅನ್ವಯ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಚದರಣಿ ಭೂಮಿ ಇವರಿಗೆ ಅಲಾಟ್ ಮಾಡಲಿಕ್ಕೆ ಕ್ರಮ ತಗೋತಾರೆ ಆಮೇಲೆ ಎರಡು ಸಾವಿರದ ಇಪ್ಪತ್ತರ ಹನ್ನೊಂದನೇ ತಿಂಗಳಲ್ಲಿ ಮೂರು ಎಕರೆ ಹದಿನಾರು ಎಕರೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಐವತ್ತು ಅನುಪಾತದಲ್ಲಿ ಡೆವಲಪ್ಡ್ ಪ್ಲಾಟ್ಸ್ ಅವನ್ನ ಇವರಿಗೆ ಅಲಾಟ್ ಮಾಡ್ಲಿಕ್ಕೆ ಒಪ್ಪಿಗೆ ಆಗ್ತದೆ ಮಾತ್ರ ಎರಡು ಸಾವಿರದ ಇಪ್ಪತ್ತೊಂದು ಹದಿನೈದು ತಿಂಗಳಲ್ಲಿ ಮೂಡಾದ ಮನವಿಯಲ್ಲಿ ಜಾಗ ಕೊಡ್ಲಿಕ್ಕೆ ಮೂಡಾದಲ್ಲಿ ಚರ್ಚೆ ಆಗಿ ಅದನ್ನು ಒಪ್ಪಿಗೆ ಕೊಡ್ತಾರೆ ಒಪ್ಪಿಗೆ ಯಾರು ಕೊಡ್ತಾರೆ ಪಾರ್ವತಿಯವರು ನನಗೆ ಐವತ್ತು ಐವತ್ತು ಅನುಪಾತದಲ್ಲಿ ಭೂಮಿ ಪ್ಲಾಟ್ಗಳು ಕೊಡೋ ಒಪ್ಪ ತಗೊಳಕ್ಕೆ ಒಪ್ಕೋತಾರೆ ಆಮೇಲೆ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ಆ ಪ್ರಾಧಿಕಾರದ ಹೆಸರಿಗೆ ಜಮೀನು ಬಿಟ್ಬಿಡ್ತಾರೆ ಮೂವತ್ತನೇ ತಿಂ ತಾರೀಕು ಹನ್ನೆರಡನೇ ತಿಂಗಳು ಮೂರು ಎಕರೆ ಹದಿನಾರು ಮೂರು ಎಕರೆ ಹದಿನಾರು ಗಂಟೆ ಜಮೀನಲ್ಲಿ ಬದಲಿ ಜಾಗ ನೀಡುವ ಬಗ್ಗೆ ಮೂಡಾ ಎಕ್ತರು ಅಧಿಕೃತ ಜ್ಞಾಪನ ಆದೇಶ ಹೊರಡಿಸಿ ಖಾಲಿ ಇರುವ ನಿವೇಶಗಳನ್ನು ಗುರುತಿಸಿ ಹಂಚಿಕೆ ಮಾಡ್ತಾರೆ ಇವರು ವಿಷಯ ಹಿಂಗಿದ್ಮೇಲೆ ಇಪ್ಪತ್ತೊಂದರಲ್ಲಿ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು ಮೂಡ ಸಮಿತಿನೂ ಕಮಿಟಿನೂ ಬಿಜೆಪಿಯವ್ರದಿತ್ತವಾಗ ಇದರಲ್ಲಿ ಯಾರೂ ಯಾವುದೇ ಪ್ರಭಾವ ಬಳಸಿ ವಾಮ ಮಾರ್ಗದಿಂದಾಗಿ ಅಥವಾ ಹಗರಣ ಮಾಡುವ ಉದ್ದೇಶದಿಂದಾಗಲಿ ಭೂಮಿ ತಗೊಳಕೆ ಶಕ್ಕಿಲ್ಲ ಇಲ್ಲ ಎಲ್ಲನು ಕಾನೂನು ಬದ್ಧವಾಗಿ ಪ್ರತಿಸಲ ಮೂಡಾದಲ್ಲಿ ಚರ್ಚೆ ಆಗಿ ಆ ಪ್ಲಾಟ್ಗಳನ್ನು ಕೊಡಾಕ ಒಪ್ಪಿದರು ಭೂಮಿ ತೊಗೊಂಡಿದ್ದು ಪ್ಲಾಟ್ ಕೊಡಕ ಹೌಸಿಂಗ್ ಬೋರ್ಡ್ದಲ್ಲಿ ಅಲ್ಲಿ ಮೂಡಗಳಲ್ಲಿ ಅಲ್ಲಿ ಇದೆ ಈಗ ನಂದು ಒಂದು ಜಮೀನು ಪ್ರಸ್ತಾವನೆ ನಡೀತಾ ಇದೆ ಹೌಸಿಂಗ್ ಬೋರ್ಡ್ ಜೊತೆ ಅವ್ರು ಏನು ಹೇಳ್ತಾ ಅರ್ಧ ಪ್ಲಾಟ್ ಕೊಡ್ತೀವಿ ಡೆವಲಪ್ಮೆಂಟ್ ಮಾಡ್ತೀವಿ ನಿಮ್ಗೆ ಅರ್ಧ ಪ್ಲಾಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮೂಲೆ ನಿವೇಶನಗಳನ್ನು ನಾವು ಇಟ್ಕೊಳ್ತೀವಿ ಉಳಿದ ಪ್ಲಾಟ್ ನಿಮ್ಗೆ ಕೊಡ್ತೀವಿ ಅರ್ಧ ಅಂತ ಹೇಳ್ತಾರೆ ಅದಕ್ಕೆ ನಂದು ಅವ್ರದ್ದು ಇವಾಗ ಚರ್ಚೆ ನಡೆದಿದೆ ನಿಮ್ಮದು ಉದಾಹರಣೆ ಹೇಳಬೇಕಂದ್ರೆ ನನ್ನ ಜಮೀನು ಒಂದು ತೊಗೊಳ್ತಾ ಇದ್ದವರು ಮೂಲ್ಯ ನಿವೇಶನಗಳನ್ನು ನಾವು ನಿಮ್ಗೆ ಕೊಡುದಿಲ್ಲ ಅಂದರು ನಾನೇನು ಹೇಳಿದೆ ಅರ್ಧ ಕೊಡುವುದಂದಾಗ ಮೂಲ ನಿವೇಶನ ಅರ್ಧ ನಮ್ಗೆ ಬರಬೇಕು ಅರ್ಧ ಒಳಗಿನ ನಿಯೋಜನೆ ಬರಬೇಕು ಅದಕ್ಕೆ ನಾವು ಇದು ಚರ್ಚೆ ನಡೆದ್ರೆ ಯಾವಾಗಲೂ ಯಾರು ಈಗ ಓದ್ಕೊಳ್ಳಿ ಯಾರಿಗೆ ಅಲಾಟ್ ಮಾಡಲ್ಲ ಅಲ್ಲಿ ನಿಯಮಗಳದ ವರ್ಷಗೂಡದಲ್ಲಿ ಆಗಲಿ ಮೋಡದಲ್ಲಿ ಆಗಲಿ ಆ ನಿಯಮ ಪ್ರಕಾರ ಇದು ಶೇಕಡಾ ಐವತ್ತೈವತ್ತು ಅನುಪಾತದಲ್ಲಿ ಪ್ಲಾಟ್ಗಳು ಹಂಚುತ್ತಾರೆ ಇನ್ನು ಇದನ್ನ ಹಗರಣ ಆಗಿದೆ ಹಗರಣ ಆಗಿದೆ ಯಾರು ಹಗರಣ ಮಾಡಿದ್ದಾರೆ ಅವರು ಹಗರಣ ಆಗಿದೆ ಅಂತಿಸ್ತಾ ಇದ್ದಾರೆ ಸುದ್ದಿ ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಇಡೀ ರೂಪದಲ್ಲಿ ಕೋಟ್ಯಾನಿಕೆ ರೊಕ್ಕ ತಗೊಂಡು ಜೈಲಿಗೆ ಹೋದಂತಹ ಪಕ್ಷದ ಕಾರ್ಯಕರ್ತರು ನಾಯಕರುಗಳು ಇವತ್ತು ಕೂಗಾಡ್ತಾ ಇದಾರೆ ಹಗರಣ ಆಗಿದೆ ಹಗರಣ ಈ ರಾಜ್ಯದ ಅಷ್ಟೇ ಅಲ್ಲ ಇಡೀ ರಾಷ್ಟ್ರದಲ್ಲಿ ಒಬ್ಬ ಪ್ರಾಮಾಣಿಕ ನೇರ ನಿಷ್ಠುರ ಜನಪರ ಮುಖ್ಯಮಂತ್ರಿ ಯಾರಾದರೂ ಆಡ್ತಾ ಇದ್ದಾರೆ ಅದು ಸಿದ್ದರಾಮಯ್ಯ ಅಂತ ಒಬ್ಬ ಮುಖ್ಯಮಂತ್ರಿಗೆ ಅಂತ ಒಬ್ಬ ಒಬ್ಬರಿಗೆ ಇವರು ಕಪ್ಪು ಚುಕ್ಕಿ ಹಚ್ಚಲು ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ಅವರು ಪ್ರಾಮಾಣಿಕರದ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅವರು ಕಾನೂನು ಬರವಾಗಿ ಯಾವುದೇ ಕೆಲಸ ಇವತ್ತಿಗೂ ಮಾಡೋದಿಲ್ಲ ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತೇನೆ ಈ ಬಿಜೆಪಿಯವರ ಕ್ರಮ ಈ ಬಿಜೆಪಿಯವರ ಏನ್ ಮಾಡ್ತಾ ಇದ್ದಾರೆ ಇದನ್ನು ನಾನು ಖಂಡಿಸ್ತೀನಿ ಯಾಕಂತ ಕೇಳಿದ್ರೆ ಬಿಜೆಪಿಯವರು ಯಾವ್ಯಾವ ಜಮೀನುಗಳು ಏನೇನು ಮಾಡ್ಯಾರ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ ಬಸವರಾಜ ಬೊಮ್ಮಾಯಿ ಸರ್ಕಾರ ಯಡಿಯೂರಪ್ಪನವ್ರ ಸರ್ಕಾರ ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದಾಗ ಬೆಂಗಳೂರು ಸುತ್ತಮುತ್ತ ಒಳ್ಳೆ ಒಳ್ಳೆ ಸರ್ಕಾರಿ ಜಮೀನುಗಳನ್ನು ಇವರು ಸಂಘ ಪರಿವಾರದ ಸಂಸ್ಥೆಗಳಿಗೆ ಪುಕ್ಕಟ್ಟಾಗಿ ಅಲಾಟ್ ಮಾಡಿದ್ದು ರೆಕಾರ್ಡ್ಗಳಲ್ಲಿ ಅವರು ಅದನ್ನು ಬಹಿರಂಗಪಡಿಸಬೇಕು ಎಷ್ಟೆಷ್ಟು ಜಮೀನುಗಳನ್ನು ನಮಗೆ ಅಲಾಟ್ ಮಾಡಿದ್ದಾರೆ ನಾವು ಅಂತ ಸಾಚ ಅಧ್ಯ ಬಹಿರಂಗಪಡಿಸಬೇಕು ಇದೆಲ್ಲ ಪತ್ರಗಳಲ್ಲಿ ನೀವು ಓದಿದರೆ ನಾವು ಓದಿದ್ದೀವಿ ಸರ್ಕಾರ ಇದ್ದಾಗ ಬಹಳಷ್ಟು ಜಮೀನುಗಳನ್ನು ಇವರು ಕಬಳಿಸ್ಕೊಂಡಿದ್ದಾರೆ ಅವೆಲ್ಲ ಹೊರಗೆ ತೆಗಿಬೇಕು ಇವರು ಇವ್ರು ಹೇಳಬೇಕು ಅದರ ಬಗ್ಗೆ ಮಾತಾಡಬೇಕು ಈ ಹಗರಣ ಬಗ್ಗೆ ಹೇಳೋರು ಅದರ ಬಗ್ಗೆ ಮಾತಾಡೋಕ್ಕೆ ಏನಾಗಿದೆ ಇವರಿಗೆ ಆಮೇಲೆ ಇತ್ತೀಚೆಗೆ ನಮ್ಮ ನಗರದ ಶಾಸಕರು ದೆಹಲಿಗೆ ನಿಯೋಗ ತಗೊಂಡು ಹೋಗಿ ನಮ್ಮ ಭಾರತದ ಅರ್ಥಮಂತ್ರಿಗಳಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಮನವಿ ಕೊಡ್ತಾರೆ ಇವರು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರದ್ದು ಮಾಡ್ರಿ ಅದಕ್ಕೆ ಆರ್ಥಿಕ ನೆರವು ಕೊಡಬೇಡ್ರಿ ಇದು ಏನು ತೋರಿಸ್ ಅಂತ ಕೇಳಿದ್ರೆ ಬಸನಗೌಡರಿಗೆ ಮತದಾರ ಮತ ನೀಡಿದರ ಆ ಜನರಿಗೆ ಅವಮಾನ ಮಾಡಲಂಗಿದವು ಬಸನಗೌಡ್ರಾಗಲಿ ಬಸನಗೌಡರ ಪಕ್ಷ ಆಗಲಿ ಬಡವರ ಸಾಮಾನ್ಯ ವರ್ಗದ ಜನರ ಪರವಾಗಿಲ್ಲ ಇವ್ರ ಅವ್ರ ವಿರುದ್ಧದಾರ ಈ ಐದು ಗ್ಯಾರಂಟಿಗಳ ಫಲಾನಿಮುಗಳು ಕೇವಲ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಇಲ್ಲ ಕೇವಲ ಹಿಂದುಳಿದವರು ಅಷ್ಟೇ ಇಲ್ಲ ಕೇವಲ ಮುಸ್ಲಿಮರು ಅಷ್ಟೇ ಇಲ್ಲ ಎಲ್ಲಾ ವರ್ಗದ ಜನ ಫಲಾನುಭವಿಗಳಿದ್ದಾರೆ ಇವತ್ತು ವಿದ್ಯುತ್ ಬಿಲ್ ರಿಯಾಯಿತಿ ಇರಬಹುದು ಇವತ್ತು ಬಸ್ಸಿನ ರಿಯಾಯಿತಿ ಬಸ್ಸಿನಲ್ಲಿ ಪುಕ್ಕಟ್ಟೆ ಪ್ರಯಾಣ ಇರಬಹುದು ಇವತ್ತ ಬಡವರ ಮನೆಗೆ ಎರಡು ಸಾವಿರ ರೂಪಾಯಿ ಸ್ತ್ರೀಗಳಿಗೆ ಮುಖ್ಯಸ್ಥರಿಗೆ ಎರಡೆರಡು ಸಾವಿರ ರೂಪಾಯಿ ಬರುವುದು ಇರಬಹುದು ಇವತ್ತ ಯುವಕರಿಗೆ ಭತ್ತೆ ಇರಬಹುದು ಇವತ್ತಿವೆಲ್ಲ ಎಲ್ಲ ವರ್ಗದ ಜನರಿಗೆ ಸಿಗ್ತಾ ಇದ್ದಾವೆ ಹಾಗಾದ್ರೆ ಬಸನಗೌಡರು ಈ ಎಲ್ಲ ವರ್ಗದ ಫಲಾನುಭವಿಗಳಿಗೆ ವೈರಿಗಳಾಗಿದ್ದಾರೆ ಇವರು ಅವರು ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು ಬಡವರ ಪರ ಸಾಮಾನ್ಯ ವರ್ಗದ ಪರ ಜನ ಇಲ್ಲ ಅವರು ಕೇವಲ ಬಸನಗೌಡರಲ್ಲ ಇದು ಬಿಜೆಪಿಯವರೇ ಮಾಡಿದ್ದು ಅವರ ಮನೋಭಾವ ಏನಿದೆ ಅದು ಅಲ್ಲಿ ಎಕ್ಸ್ಪೋಸ್ ಆಗಿದೆ ಆಮೇಲೆ ಭ್ರಷ್ಟಾಚಾರ ಬಗ್ಗೆ ಮಾತಾಡೋ ಬಿಜೆಪಿಯವರಾಗ್ಲಿ ಬಸನಗೌಡರು ಆಗಲಿ ನಲವತ್ತು ಸಾವಿರ ಕೋಟಿ ಬಿಜೆಪಿಯಲ್ಲಿ ಹಗರಣ ಮಾಡಿದ್ದಾರೆ ಬಿಜೆಪಿ ಸರ್ಕಾರದಲ್ಲಿ ಅಂತ ಆರೋಪ ಮಾಡಿದ್ರು ಅವಾಗ ಬಸನಗೌಡರು ಬಿಜೆಪಿ ಅವರು ಸತ್ಯವಂತ ಹೋರಾಟ ಮಾಡಬೇಕಾಗಿತ್ತು ಅದನ್ನು ಅಲ್ಲಗಳಿಬೇಕಾಗಿತ್ತು ಬಸನಗೌಡರು ಆರೋಪವನ್ನು ಯಾರೂ ಅಲ್ಲಗಳಿರಲಿಲ್ಲ ಈ ವಾರದಲ್ಲಿ ಇದೇನು ಇವರು ಮೂಡ ಹಗರಣ ಇಟ್ಕೊಂಡು ಸುಳ್ಳು ಸುಳ್ಳು ಹಗರಣ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಇದೇ ವಾರದಲ್ಲಿ ಮತ್ತು ನಾನು ಒಂದು ವಿಷಯ ನಿಮಗೆ ಸ್ಪಷ್ಟಪಡಿಸ್ತೀನಿ ನಾನು ಯಾವುದೇ ಹಗರಣದ ಸಮರ್ಥನೆ ಇಲ್ಲ ಇವತ್ತು ನಾಗೇಂದ್ರ ಮಾಜಿ ಮಂತ್ರಿದಿರ್ಬೋದು ಇವತ್ತು ಯಾವುದೇ ಇರಲಿ ಈ ಒಂದು ಮುಖ್ಯಮಂತ್ರಿ ಅವರ ಕಡೆಯಿಂದ ಏನಾದರೂ ತಪ್ಪಾಗಿದ್ದು ಅದು ತಪ್ಪು ಅದರ ಬಗ್ಗೆ ಆಗಬೇಕು ಅಂತ ನಾ ಹೇಳ್ತೇವ ಯಾಕಂತ ಕೇಳಿದ್ರೆ ಅವ್ರದ್ದು ನಾನು ಸಮರ್ಥನೆ ಮಾಡ್ಕೊಳ್ತಿಲ್ಲ ಇಲ್ಲ ಯಾರ್ದು ನಾಗೇಂದ್ರ ಅಲ್ಲಿ ಇನ್ನೊಬ್ಬರು ಮತ್ತು ಸುಳ್ಳು ಆರೋಪ ನಾನು ಖಂಡಿಸ್ತಾ ಇದ್ದೇನೆ ಸುಳ್ಳು ಆರೋಪಗಳು ಏನ್ ಮಾಡ್ತಿದ್ರೆ ಅದನ್ನ ನಾನು ಖಂಡಿಸ್ತಾ ಇದ್ದೇನೆ ಅಷ್ಟೇ ಈಗ ಇಷ್ಟು ಮಾತಾಡೋರು ನೀವು ಇದೇ ವಾರದಲ್ಲಿ ಆ ಡಿ ಎಸ್ ಸಿ ಒಬ್ಬ ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು ದೇವರಾಜ್ ಟ್ರಕ್ ಟರ್ಮಿನಲ್ ಅದೇನು ಒಂದು ಸಂಸ್ಥೆ ಇದೆ ಆ ಸಂಸ್ಥೆಯಲ್ಲಿ ಕೋಟಿ ರೂಪಾಯಿ ಹಗರಣ ಸಲುವಾಗಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಮಾತಾಡಿ ಅಲ್ಲಿ ಕಾಮಗಾರಿಯನ್ನು ನಡೆಸಲಾರ ಹೆಚ್ಚಾಕಿದ್ದಾರೆ ಅದರ ಬಗ್ಗೆ ಬಿಜೆಪಿಯವರು ಮಾತಾಡೋಕ್ಕೆ ಏನಾಗಿದೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಕಂಪನಿಯಲ್ಲಿ ಎಂಟು ಕೋಟಿ ರೂಪಾಯಿ ಮಾಡಾಳ ಪಕ್ಷದ ಮನೆಯಲ್ಲಿ ಎಂಟು ಕೋಟಿ ರೂಪಾಯಿ ಕ್ಯಾಶ್ ಸಿಕ್ಕು ಬಾಡಾಳಿ ವಿರುಪಾಕ್ಷಿಪ್ಪನ ಮನೆಯಲ್ಲಿ ಎಂಟು ಕೋಟಿ ಬಿಜೆಪಿ ಶಾಸಕರ ಮನೆಯಲ್ಲಿ ಕ್ಯಾಶ್ ಸಿಕ್ಕ ಮೇಲೆ ಅದರಿಂದ ಭ್ರಷ್ಟಾಚಾರ ದೊಡ್ಡದಿರಬಹುದು ಆ ಪ್ರಮಾಣದಲ್ಲಿ ವಿಚಾರ ಮಾಡಿ ಅದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವತ್ತು ರಾಷ್ಟ್ರ ತುಂಬಾ ನೀಟ್ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಮ್ಮ ಯುವಕರ ಭವಿಷ್ಯ ಹಾಳಾಗ್ತಾ ಇದೆ ನೀಟ್ ಹಗರಣ ಮಾಡಿದ್ದಾರೆ ನೀಟ್ ಹಗರಣದಲ್ಲಿ ಎಲ್ಲಾ ಬಿಜೆಪಿ ನಾಯಕರುಗಳು ಕಾರ್ಯಕರ್ತರು ಾರೆ ಬಂಧನಗಳಾಗಿದ್ದಾವೆ ಎಷ್ಟು ಜನ ಬಂಧನ ಎಲ್ಲ ಬಿಜೆಪಿ ಕಾರ್ಯಕರ್ತರು ಬಂಧನವು ಬಿಜೆಪಿ ಕಾರ್ಯಕರ್ತರು ಒಪ್ಕೊಂಡಿದ್ದಾರೆ ಈಶ್ವರಪುರ ಪ್ರಕರಣ ಬಗ್ಗೆ ಮಾತಾಡಲಿಲ್ಲ ಈಶ್ವರಪ್ಪುರ ಬಗ್ಗೆ ಮಾತಾಡಲಿಲ್ಲ ಈಶ್ವರಪ್ಪ ಅವರು ಲಂಚ್ ತಿಂದಿದ್ದಾರೆ ನನ್ನ ಕಡೆಯಿಂದ ನಾನು ಸಾಯಿತನೇ ತೊಬ್ಬ ಕಾಂಟ್ರಾಕ್ಟರ್ ಸಂತೋಷ್ ಪಾಟೀಲ್ ಬರದಿಟ್ಟು ಆರೋಪ ಮಾಡಿಸ ಆ ಪ್ರಕರಣವನ್ನೇ ಮುಚ್ಚಿ ಹಾಕಿಬಿಟ್ರಿ ನೀವು ಬಿಜೆಪಿ ಸರ್ಕಾರ ಇದ್ದಾಗ ಇದು ನಿಮ್ಗೆ ಇದು ಬಿ ರಿಪೋರ್ಟ್ ಕೊಟ್ಟರೆ ಅದ್ರ ಬಗ್ಗೆ ಯಾವ ನೈತಿಕ ಹಕ್ಕಿದೆ ನೀವು ಭ್ರಷ್ಟಾಚಾರ ಬಗ್ಗೆ ಮಾತಾಡೋದು ಇನ್ನ ನೂರಾರು ಹಗರಣಗಳಿದಾವೆ ಅದರ ಬಗ್ಗೆ ಮಾತಾಡೋದಿಲ್ಲ ಎಲೆಕ್ಟ್ರಲ್ ಬಾಂಡ್ ಪ್ರಕಾರ ಸಾವಿರಾರು ಕೋಟಿಗಳನ್ನು ನೀವು ಐದಾರು ಸಾವಿರ ಕೋಟಿ ಭ್ರಷ್ಟಾಚಾರ ಈ ಎಲೆಕ್ಟ್ರಲ್ ಬಾಂಡ್ ಹೆಸರಿನಲ್ಲಿ ಗುಪ್ತವಾಗಿ ಇವತ್ತಿಗೂ ಪಿ ಎಂ ಕೇರ್ ಫಂಡ್ ಒಂದ್ ವೇಳೆ ನೀವು ಸತ್ಯವಂತರೇ ಆಗಿದ್ರ ಪಿ ಎಂ ಕೇರ್ ಫಂಡ್ ವನ್ನು ಮಾಹಿತಿ ಕೊಡಬಾರದು ಅಂತ ಯಾಕೆ ಕಾನೂನು ಮಾಡ್ತೀರಿ ಬಹಿರಂಗ ಪಡಿಸ್ಬೇಕಲ್ಲ ಪಿ ಎಂ ಕೇರ್ ಫಂಡ್ ನಾವು ಕಳಂಕಿತರ ಅಲ್ಲಪ್ಪ ಅಂದ್ರ ಸತ್ಯವಂತರ ಸತ್ಯ ಪಿ ಎಂ ಕೇರ್ ಫಂಡ್ ಬಹಿರಂಗವಾಗಿ ಕೊಡಬೇಕಲ್ಲ ನೀವು ಭ್ರಷ್ಟಾಚಾರಕ್ಕೆ ದೊಡ್ಡ ದೊಡ್ಡ ಉದಾಹರಣೆಗಳಿದಾವೆ ರಫೇಲ್ ಹಗರಣದ ಫೈಲ್ ಗಳೇ ಹೇಳಿ ನೀವು ಸುಪ್ರೀಂ ಕೋರ್ಟಿಗೆ ಪ್ರಮಾಣ ಪತ್ರ ಸಲ್ಲಿಸಿದೀರಿ ಅಫಿಡವಿಟ್ ಸಲ್ಲಿಸಿದಿರಿ ಒಂದು ಸಾಮಾನ್ಯ ಸಾದಾ ಫೈಲ್ ಕಳೆದಿಲ್ಲ ಒಂದು ಪ್ರಕರಣಕ್ಕೆ ನೀವು ಫೈಲ್ ಕಳೋದ್ರು ಸುಪ್ರೀಂ ಕೋರ್ಟ್ ಕೊಡ್ತೀರಿ ಇದಕ್ಕಿಂತ ಎಂತ ಭ್ರಷ್ಟಾಚಾರ ಬೇಕು ನಿಮಗ ಭ್ರಷ್ಟಾಚಾರದ ಶಬ್ದ ಮೇಲೆ ತಗೊಳಕ ನಿಮ್ಗ ಹಕ್ಕೇ ಇಲ್ಲ ನಿಮ್ಗ ಮಾನ ಮರ್ಯಾದೆ ಇಲ್ಲ ಮಾನ ಮರ್ಯಾದೆ ಬಿಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸಲು ಪ್ರಯತ್ನ ಮಾಡ್ತಾ ಇದ್ದೀರಿ ಇಲ್ಲದಂತೆಲ್ಲ ಮಾತಾಡ್ತಾ ಇದ್ದೀರಿ ನೀವು ಇನ್ನ ಸಾವಿರಾರು ಕೋಟಿ ಸರ್ಕಾರದ ಖರ್ಚು ಮಾಡಿ ರಾಮ ಕಟ್ಟಿದಿರಿ ಸಾವಿರಾರು ಕೋಟಿ ಖರ್ಚು ಮಾಡಿ ಬ್ರಿಡ್ಜ್ಗಳನ್ನು ಕಟ್ಟಿದಿರಿ ಸಾವಿರಾರು ಕೋಟಿ ಖರ್ಚು ಮಾಡಿ ಯೋಜನೆಗಳನ್ನು ಮಾಡಿದಿರಿ ಸಾವಿರಾರು ಕೋಟಿ ಖರ್ಚು ಮಾಡಿ ರಸ್ತೆಗಳನ್ನು ಮಾಡಿದಿರಿ ಎಲ್ಲ ಎಲ್ಲ ಈ ವರ್ಷ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ಏನಾಯ್ತು ಒಂದೇ ಹಾಳಾಗೋದು ಎಲ್ಲ ಸನ್ಮಾನ್ಯ ಬಸನಗೌಡರು ಕೊಚ್ಕೊಳ್ತಾ ಇದ್ರು ನಾನು ಬಿಜಾಪುರದಲ್ಲಿ ಧೂಳಿಸಿದ್ದು ಧೂಳಿ ಎಲ್ಲಾ ಕಿತ್ತಿವೆ ರೋಡ್ ಒಂದ್ಸಲ ರೌಂಡ್ ಹಾಕ್ಬೇಕು ಬಸನಗೌಡರು ಚಿಡಿದು ಇನ್ನ ಮಧ್ಯಪ್ರದೇಶದಲ್ಲಿ ದೊಡ್ಡ ವ್ಯಾಪಾರ ಹಗರಣ ಎಲ್ಲ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಸರ್ಕಾರದ ಎಲ್ಲೆಲ್ಲಿ ಹಗರಣೆ ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ ಇನ್ನು ಕರ್ನಾಟಕದಲ್ಲಿ ಇನ್ನೊಂದು ವಿಷಯ ನಡೀತಾ ಇದೆ ಪರಿಶಿಷ್ಟ ವರ್ಗಗಳ ಮೀಸಲಾತಿ ಹಣವನ್ನು ಮೀಸಲಿಗಿಟ್ಟ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಇದ್ದೀರಿ ಅಂತ ಹೇಳಿ ಕಾಂಗ್ರೆಸ್ನವರಿಗೆ ಸಿದ್ದರಾಮಯ್ಯನವರಿಗೆ ಪರಿಶಿಷ್ಟರ ಬಗ್ಗೆ ಕಾಳಜಿ ಇಲ್ಲ ಪರಿಶಿಷ್ಟರ ಬಗ್ಗೆ ಒಲವಿಲ್ಲ ಪರಿಶಿಷ್ಟ ಕಲ್ಯಾಣವನ್ನು ಅವರು ಬಯಸ್ತಾರಲ್ಲ ಅಂತ ಹೇಳಿದೆ ಈ ರಾಜ್ಯದಲ್ಲಿ ಹದಿಮೂರರಿಂದ ಹದಿನೆಂಟರವರೆಗೆ ಸರ್ಕಾರ ಇದ್ದಾಗ ಬಹಳ ಗಂಭೀರ ವಿಷಯ ಹೇಳ್ತಾ ಇದ್ದೀನಿ ಒಂದು ಪವಿತ್ರ ಕೇಸ್ ಅಂತಾಯ್ತು ಲೋಕೋಪಿ ಇಲಾಖೆಯ ಒಬ್ಬ ಉದ್ಯೋಗಿಯವನು ಯಾರು ಪವಿತ್ರ ಅನ್ನೋ ಒಬ್ಬ ಮನುಷ್ಯ ಪವಿತ್ರ ಹೆಸರಿದೆ ಬಟ್ ಅವರು ಗಂಡಸು ಅವರು ತಮ್ಮ ಪ್ರಮೋಷನ್ ಸಲುವಾಗಿ ಸುಪ್ರೀಂ ಕೋರ್ಟ್ವರೆಗೆ ಹೋದರು ಸುಪ್ರೀಂ ಕೋರ್ಟದಲ್ಲಿ ಅವರು ಪರವಾಗಿ ಕಾನೂನಾಯಿತು ಪ್ರಮೋಷನ್ ಕೊಡಬೇಕು ಜನರಲ್ಲಿ ಎಲ್ಲ ಜನರಿಗೆ ಹೇಳಿ ಆ ಕಾನೂನಿನಿಂದ ಸಾವಿರಾರು ಲಕ್ಷಾಂತರ ಜನ ಪರಿಶಿಷ್ಟರು ಏನು ಬಡ್ತಿ ಹೊಂದಿ ಹೋಗಿದ್ರು ಅವರೆಲ್ಲರೂ ಕೆಳಗೆ ಬಂದುಬಿಟ್ರು ಇದು ನಿಮ್ಮೆಲ್ಲರಿಗೂ ಗೊತ್ತಿದೆ ಇಡೀ ರಾಜ್ಯದ ಜನತೆ ಗೊತ್ತಿದೆ ಅವರೆಲ್ಲರೂ ಕೆಳಗೆ ಬಂದರು ಅವಾಗ ಅವರೆಲ್ಲರೂ ಇಲ್ಲ ನಮ್ಗೆ ಅನ್ಯಾಯ ಆಯಿತು ನಾಲ್ಕು ನಾಲ್ಕು ವರ್ಷ ಐದು ವರ್ಷ ಸರ್ವಿಸ್ ಮಾಡಿದ್ದಾರೆ ಅವರು ಗಂಡು ಹುದ್ದೆಯಲ್ಲಿ ಆನಂತರ ಕೆಳಗಿನ ಹುದ್ದೆ ಬಂದಾಗ ಅವರು ನಮ್ಗೆ ಅನ್ಯಾಯಿತು ಅಂತ ಹೇಳಿದಾಗ ಇದೇ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಪರಿಶಿಷ್ಟ ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಚ್ ಸಿ ಮಾದೇವಪ್ಪನವರು ಅವಾಗ ಲೋಕೋಪಿ ಇಲಾಖೆ ಮಂತ್ರಿ ಇದ್ರು ಅವರಿಬ್ಬರು ವಿಚಾರ ಮಾಡಿ ಪವಿತ್ರ ಕೇಸಿಗೆ ವಿರುದ್ಧವಾಗಿ ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ವಿರುದ್ಧವಾಗಿ ಅದನ್ನು ಅಲ್ಲಗಳೆದು ಕಾನೂನನ್ನೇ ಮಾಡಿದರು ಕರ್ನಾಟಕ ಸರ್ಕಾರದಲ್ಲಿ ಅಸೆಂಬ್ಲಿನಲ್ಲಿ ಕಾನೂನನ್ನೇ ಪಾಸ್ ಮಾಡಿದರು ಆ ಎಲ್ಲ ಪರಿಶಿಷ್ಟ ವರ್ಗದ ದಲಿತ ವರ್ಗದ ಎಲ್ಲ ನೌಕರದಾರನ್ನ ಮತ್ತಲ್ಲಿ ಪುನರ್ ಸ್ಥಾಪಿಸಬೇಕು ಅದಕ್ಕೆ ಕಾನೂನೇ ಮಾಡೋದು ಇದು ಯಾರಾದರೂ ಮಾಡಿದ್ರಾ ಇವತ್ತಿನ ತನ ಇವತ್ತಿನ ತನೇ ನಿಮ್ಮ ಬಿ ಜೆ ಪಿ ಸರ್ಕಾರಗಳು ಮೀಸಲಾತಿನ ಕಿತ್ತೊಗೆಿಸಲಕ್ಕಾಗಿ ಸಲುವಾಗಿ ಸರ್ಕಾರದ ಉದ್ಯಮಿಗಳನ್ನೇ ಮಾರಾಟ ಮಾಡ್ತಾ ಇದ್ದೀರಿ ನೀವು ಪಬ್ಲಿಕ್ ಸೆಕ್ಟರ್ ಯೂನಿಟ್ ಗಳನ್ನ ಮಾರಾಟ ಮಾಡ್ತಾ ಎನ್ ಕಂಪನಿಗಳು ಇರ್ಬೋದು ರೈಲ್ವೆ ಇರಬಹುದು ಆ ಮೀಸಲಾತಿ ಕಡಿಮೆ ಆಗಲಿ ಅಲ್ಲೆಲ್ಲ ಬಹಳಷ್ಟು ಜನ ದಲಿತರು ಪರಿಶಿಷ್ಟ ಸೇರ್ಕೊಂಡಿದ್ದಾರೆ ಅವ್ರ ಮೀಸಲಾತಿ ಕಿತ್ತೊಗಿಬೇಕನ್ನು ಉದ್ದೇಶದಿಂದ ಹಿಂಬಾಗಿಲಿನಿಂದ ಇಂಡೈರೆಕ್ಟ್ ಆಗಿ ನೀವು ಅವನ್ನು ಮಾರಾಟ ಮಾಡ್ತಾ ಇದ್ದೀರಿ ನಿಮ್ಗೆ ಯಾವ ಹಕ್ಕಿದೆ ಹೇಳೋದು ಈಗ ಪರಿಶಿಷ್ಟ ವರ್ಗಗಳ ಹಣ ತಗೊಂಡಿದ್ದರ ಬಗ್ಗೆ ನಾನು ಒಂದು ಕ್ಲಾರಿಫೈ ಮಾಡ್ತೀನಿ ನಿಮಗೆ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಪರಿಶಿಷ್ಟರು ಮತ್ತು ದಲಿತರು ಈ ರಾಜ್ಯದಲ್ಲಿ ಇದ್ದಾರೆ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣ ಮೀಸಲಾಗಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರದವರು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯವ್ರು ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಾಗ ಒಂದು ಕಾನೂನು ಮಾಡಿದೆ ಪರಿಶಿಷ್ಟ ವರ್ಗದ ಜನರ ಮೀಸಲಾತಿ ಹಣವನ್ನು ಬಳಸ್ತೇನೆ ಅದು ಉಳಿದಿಲ್ಲ ಯಾವ ಅಧಿಕಾರಿಗಳು ಬಳಸಲಾರದು ಉಳಿಸಿರ್ತಾರ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಒಂದು ಕಾನೂನು ಮಾಡಿದ್ರು ಇದು ಯಾರಾದ್ರೂ ಮಾಡಿದ್ರ ಪರಿಶಿಷ್ಟರ ಬಗ್ಗೆ ಕಾಳಜಿ ಯಾರಿಗಿತ್ತು ಸಿದ್ದರಾಮಯ್ಯವ್ರಿಗಿತ್ತು ಮಾದೇವಪ್ಪನವ್ರಿಗಿತ್ತು ಅವರು ಅದನ್ನು ಮಾಡಿ ತೋರಿಸೋದು ನಂತರ ಕೇವಲ ಹನ್ನೆರಡು ಸಾವಿರ ಇದ್ದಂಥ ಬಜೆಟನ್ನು ಹಣವನ್ನು ಮೂವತ್ತೊಂಬತ್ತು ಸಾವಿರ ಕೋಟಿ ಈ ಸಲ ಇಟ್ಟಿದ್ದಾರೆ ಅಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ಏನು ಜನ ಇದ್ದಾರೆ ಗ್ಯಾರಂಟಿಗಳು ಅದರಲ್ಲಿಯೂ ಪರಿಶಿಷ್ಟ ವರ್ಗದವರೆ ದಲಿತರಿದ್ದಾರೆ ಅವ್ರಿಗೇನು ಮೂವತ್ತೊಂಬತ್ತು ಸಾವಿರ ಕೋಟಿ ಇಟ್ಟಿದ್ದಾರೆ ಆ ಇಪ್ಪತ್ನಾಲ್ಕು ಪರ್ಸೆಂಟ್ ಸರಿ ಹೊಂದಂಗ ದುಡ್ಡು ಈ ಯೋಜನೆಗೆ ಏನು ತಪ್ಪಿಲ್ಲ ಅದೇ ವರ್ಗದ ಜನರಿಗಾಗಿ ಯೋಜನೆ ಇದಾವ ಅದಕ್ಕಾಗಿ ಅವರು ದುಡ್ಡು ಬಳಸಿಕೊಂಡಿರ್ತಾರೆ ಹೊರತಾಗಿ ಯಾವುದೇ ಪರಿಶಿಷ್ಟರಿಗೆ ಸಹಾಯ ಮಾಡಬಾರದು ಎಲ್ಲ ಮುಂದುವರಿದವರಿಗೆ ಮುಂದೂರುಳಿದವರಿಗೆ ಸಹಾಯ ಮಾಡಬೇಕು ಅಂತ ಏನಿಲ್ಲ ಮುಂದುವರಿದವರು ಸಲಹೆ ಸಹಾಯ ಮಾಡ್ಲಿಕ್ಕೆ ಪರಿಶಿಷ್ಟ ದುಡ್ಡು ಬಳಸಿಲ್ಲ ಆ ಪಂಚ್ ಗ್ಯಾರಂಟಿಯಲ್ಲಿದ್ದು ಆ ಪಂಚ ಗ್ಯಾರಂಟಿ ಸಲುವಾಗಿ ಈ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಮೀಸಲಾಗಿಟ್ಟಿದ್ದು ಅದರೊಳಗಿಂದ ಕೆಲವು ಭಾಗ ಅವರು ಉಪಯೋಗಿಸಿಕೊಂಡಿದ್ದಾರೆ ಅದಕ್ಕೆ ಅದರ ಸಲುವಾಗಿ ಕೇಂದ್ರ ಸರ್ಕಾರದ ಪರಿಶಿಷ್ಟ ವರ್ಗ ಕಲ್ಯಾಣ ಆಯೋಗ ನೋಟಿಸ್ ಕೊಟ್ಟಿದೆ ನೀವು ಎಷ್ಟು ರಾಜ್ಯದ ಜನರಿಗೆ ನೋಟಿಸ್ ಕೊಟ್ಟಿದ್ದೀರಿ ಎಷ್ಟು ರಾಜ್ಯ ಸರ್ಕಾರಗಳಿಗೆ ನೋಟಿಸ್ ಕೊಟ್ಟಿದಿರಿ ಎಂತ ಇವೆಲ್ಲ ಅಪಹಾಸ್ಯದ ಮಾತುಗಳು ಮತ್ತು ದುರ್ದೇಶ ಪೂರಿತ ಒಂದು ಒಂದು ಒಳ್ಳೆ ಸರ್ಕಾರಕ್ಕೆ ಕಿರಿಕಿರಿ ಒಂದು ಬಿಜೆಪಿ ಸರ್ಕಾರದ ಒಂದು ದೇಹ ಧೋರಣೆ ಪ್ರಕಾರ ಇವತ್ತು ನೋಟಿಸ್ ಕೊಡ್ತಾ ಇದ್ದೀರಿ ಇದೆಲ್ಲ ಏನ್ ಅಂತ ಕೇಳಿದ್ರೆ ಒಬ್ಬ ಸಮರ್ಥ ಮುಖ್ಯಮಂತ್ರಿ ಅವನು ಹಿಂದುಳಿದ ವರ್ಗದಿಂದ ಬಂದವ ಅವಾಗ ಈ ರಾಜ್ಯ ಆಳೋದು ಭಾಳ ಆಗ್ತಾ ಇದೆ ಅವ್ರಿಗೆ ಅದಕ್ಕೆ ಅವರು ಅವ್ರು ಇವತ್ತು ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ವಿರೋಧಿ ಪಕ್ಷ ಅದು ಬಿಜೆಪಿ ಅದಕ್ಕಾಗಿ ಅವ್ರು ಇವತ್ತು ಇಷ್ಟೆಲ್ಲ ಹೋರಾಟ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಟೀಕೆ ಟಿಪ್ಪಣಿಗಳನ್ನು ಮಾಡೋದಾಗಲಿ ಅವ್ರಿಗೆ ಸಹಿಸಲು ಕಾಣ್ತಾ ಇಲ್ಲ ಇನ್ನು ಮುಂದಿನ ವಿಷಯ ನಮ್ಮ ಡಾಕ್ಟರ್ ರವಿ ಬರದವರು ಅವರು